ನಮಸ್ತೆ ಎಲ್ರಿಗೂ. ಇವತ್ತಿನ ಈ ಒಂದು ವಿಡಿಯೋದೊಳಗಡೆ ಪಿಂಚಣಿದಾರರಿಗೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಅನ್ನುವಂಥದ್ದು ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಯವರಿಗೆ ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮತ್ತು ಈಗಾಗಲೇ ಯಾರು ಪಿಂಚಣಿ ಹಣವನ್ನು ಮುಂಚೆ ತಿಂಗಳುಗಳದ್ದು ಯಾರು ಪಡ್ಕೊಂಡಿಲ್ಲ ಅಲ್ವಾ, ಅವರಿಗೆ ಸೊಲ್ಯೂಷನ್ ಪರಿಹಾರ ಕೂಡ ಇರುವಂಥದ್ದು ಅದ್ರ ಬಗ್ಗೆ ಕೂಡ ನಾನು ಹೇಳ್ತೇನೆ. ರಾಜ್ಯ ಸರ್ಕಾರ ಏನು ಹೇಳಿದೆ ಅನ್ನುವಂಥದ್ರ ಬಗ್ಗೆ, ಏನೆಲ್ಲ ಮಾಡಬೇಕು ನೀವು ಅನ್ನುವಂಥದ್ದು. ನೋಡಿ ಸ್ನೇಹಿತರೆ, ದೇಶಾದ್ಯಂತ ತುಂಬ ಜನ ಪಿಂಚಣಿದಾರರು ಇದ್ದಾರೆ. ಪಿಂಚಣಿಯನ್ನು ಪಡ್ಕೊಳ್ತಿರೋ ಅಂಥವ್ರು ಕೇವಲ ಕರ್ನಾಟಕದಲ್ಲಿ ಮಾತ್ರ ಪಿಂಚಣಿ ಹಣವನ್ನು ಕೊಡ್ತಾ ಇರೋವಂಥದ್ದಲ್ಲ, ದೇಶಾದ್ಯಂತ ಪಿಂಚಣಿ ಹಣವನ್ನು ಕೊಡ್ತಾ ಇರ್ತಾರೆ. ಅಂಗವಿಕಲ ಪಿಂಚಣಿ ಹಣ ಆಗಿರಬಹುದು, ವಿಧವಾ ಪಿಂಚಣಿ ಹಣ ಆಗಿರಬಹುದು, ಮತ್ತು ವೃದ್ಧಾಪ್ಯ ಪಿಂಚಣಿ ಹಣ ಆಗಿರಬಹುದು. ಈ ರೀತಿಯಾಗಿ ಪಿಂಚಣಿ ಹಣ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಬೇರೆ ಬೇರೆ ಕೊಡ್ತಾ ಇರುತ್ತೆ, ರಾಜ್ಯ ಸರ್ಕಾರ ಬೇರೆ ಬೇರೆ ಕೊಡ್ತಾ ಇರುತ್ತೆ. ಇವಾಗಂತೂ ಆ ವಿಧವಾ ಪಿಂಚಣಿದಾರರಿಗೆ ಏನು ಮಾಡಿದ್ದಾರೆ ಅಂತಂದರೆ ಒಂಬೈನೂರರಿಂದ ಎರಡು ಸಾವಿರದ ಇನ್ನೂರಕ್ಕೆ ಏರಿಕೆಯನ್ನು ಮಾಡಿರುವಂಥದ್ದು ಕರ್ನಾಟಕದ ರಾಜ್ಯದೊಳಗಡೆ. ಅಂತಂದರೆ ಎರಡು ಸಾವಿರದ ಇನ್ನೂರರ ಒಳಗಡೆ ನಿಮಗೆ ಎಷ್ಟು ಬೇಕಾಗಿದ್ದರೂ ಬರಬಹುದು, ಆ ಥರ ಇದೆ. ಒಟ್ಟಿನಲ್ಲಿ ವಿಧವಾ ಪಿಂಚಣಿ ಹಣವನ್ನು ಜಾಸ್ತಿ ಮಾಡಿರುವಂಥದ್ದು. ಮತ್ತು ಅಂಗವಿಕಲರಿಗಂತೂ ಹೆಚ್ಚಾಗೇ ಇರುತ್ತೆ. ಯಾಕೆ ಅಂತಂದರೆ ಅಂಗವಿಕಲರಿಗೆ ಯಾವ ರೀತಿಯಾಗಿ ಕೊಡ್ತಾರೆ ಅಂತ ಅಂದರೆ ಅಂಗವೈಕಲ್ಯತೆ ಎಷ್ಟಿದೆ ಅನ್ನೋ ಪ್ರಮಾಣದ ಮೇಲೆ, ಆಧಾರದ ಮೇಲೆ ನಿಮಗೆ ಪಿಂಚಣಿ ಹಣ ಅನ್ನುವಂಥದ್ದು ಸಿಗುತ್ತೆ. ಅಂತ ಅಂದರೆ ಇವಾಗ ಎರಡೂ ಕಾಲಿಲ್ಲ, ಇಲ್ಲಾಂದರೆ ಒಂದು ಕೈ ಇಲ್ಲ, ಒಂದು ಕಾಲಿಲ್ಲ ಅಂತಂದರೆ ಅವರಿಗೆ ಜಾಸ್ತಿ ಇರುತ್ತೆ, ಕೇವಲ ಒಂದೇ ಒಂದು ಅಂಗವೈಕಲ್ಯ ಇರೋ ಅವರಿಗಿಂತ. ಇನ್ನು ಹಿರಿಯರಿಗೂ ಕೂಡ ಜಾಸ್ತಿ ಮಾಡಿರೋ ಅಂಥದ್ದು ಪೆಂಡಿಂಗಲ್ಲಿ ಇದೆ. ಅದು ಏನು ಅಂತ ಇನ್ನೊಂದು ವಿಡಿಯೋದೊಳಗಡೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ದೀನಿ ಅಲ್ವಾ, ಎಷ್ಟು ಜಿಲ್ಲೆಯವರಿಗೆ ಮೊದಲನೇ ಹಂತದೊಳಗಡೆ ಪಿಂಚಣಿ ಹಣ ಅನ್ನುವಂಥದ್ದು ಜಮಾ ಆಗುತ್ತೆ ಅಂತ ಅದನ್ನು ಹೇಳ್ತೇನೆ. ಅದಕ್ಕೂ ಮುಂಚೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನಾನು ಏನಿವಾಗ ಜಿಲ್ಲೆಗಳನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ ಅವೆಲ್ಲ ಕೂಡ ಪಿಂಚಣಿ ಹಣ ಅನ್ನುವಂಥದ್ದು ಮೊದಲ ಹಂತದಲ್ಲಿ ಈ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಅನ್ನುವಂಥದ್ದು ಬರ್ತಾ ಇರೋ ಅಂಥದ್ದು. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳುವಂಥದ್ದಾದರೆ ಹಾಸನ, ಗದಗ, ಬಳ್ಳಾರಿ, ಬೆಂಗಳೂರು ನಗರ ಗ್ರಾಮಾಂತರ ಅಂದರೆ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಬೆಳಗಾವಿ, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಯಾದಗಿರಿ ಈ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಮತ್ತು ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಂದು ಜಿಲ್ಲೆಯವರಿಗೆ ಆಗಿರಲಿ ಕಂಪ್ಲೀಟಾಗಿ ಎಲ್ರಿಗೂ ಕೂಡ ಒಂದೇ ಸಲ ಹಾಕೋದಿಕ್ಕಂತೂ ಆಗೋದಿಲ್ಲ. ಇದು ಮೊದಲನೆಯ ಹಂತದಲ್ಲಿ ಈ ಜಿಲ್ಲೆಯವರಿಗೆ ಹಾಕುವಂಥದ್ದು, ಆಮೇಲೆ ಬೇರೆ ಬೇರೆ ಜಿಲ್ಲೆಯವರಿಗೆ ಹಾಕ್ತಾರೆ. ಇವಾಗ ಲಕ್ಷ ಜನ ಇದ್ದೀರಾ ಅಂತ ಅಂದರೆ ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಮೊದಲಿಗೆ ಹಾಕ್ತಾರೆ. ಅದಾದಮೇಲೆ ಹಂತ ಹಂತವಾಗಿ ಹಾಕ್ಕೊಂಡು ಹೋಗ್ತಾರೆ. ಒಟ್ಟಿನಲ್ಲಿ ಐದಾರು ದಿನದ ಒಳಗಡೆ ಹಣ ಅನ್ನುವಂಥದ್ದು ಜಮಾ ಆಗುತ್ತೆ ಅಂತ ಹೇಳಬಹುದು. ಮಾಹಿತಿ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.